ಮನುಷ್ಯ ಇವರು.
ಇರ್ಲಿ ಅಣ್ಣ, ಕೆಮಿಕಲ್ ಆಗಿ ಮಿಕ್ಸ್ ಆಗಿರ್ತದೆ.
ಎಣ್ಣೆ ಆಗ್ಲಿ ರೀ, ತಿನ್ನೋದಲ್ವೇನ್ರಿ? ಬಿಸಾಕದ ಬಿಸಾಕ್ತಿರನ್ನಪ್ಪ ನೀವು.
ಕರ್ಸಿ ಕಳ್ಸಿ ಹುಡುಗನ.
ಅಷ್ಟೆಲ್ಲ ಓಪನ್ ಮಾಡಿ ಹೆಂಗಿಟ್ಟಿದ್ದಾರೆ ಅಯ್ಯಪ್ಪ.
ಇರಲಿ ಮೇಡಮ್.
ಹೋದ್ಸತಿ ಒಂದ್ಸತಿ ಬಂದು ಫೈನ್ ಹಾಕಿದ್ವಿ ಮೇಡಮ್ ಇಲ್ಲಿ.
ಹಾಂ, ಏನು ಪ್ರಯೋಜನ ಏನು ಬಂತು
ಫೈನ್ ಹಾಕೋದ್ ಪ್ರಶ್ನೆ ಅಲ್ಲ, ಅವ್ರೇನ್ ದುಡ್ಡು ಕೊಡ್ತಾರೆ, ಅವ್ರ ದುಡ್ಡು ಏನು ಕಮ್ಮಿ ಇಲ್ಲ.
ರೀ? ದುಡ್ಡೇನು ಕಮ್ಮಿ ಇಲ್ಲ ರೀ.
ಇಲ್ಲಿ ನಮ್ಮ ಜನರಿಗೆ, ನಮ್ಮ ರಾಜ್ಯದ ಜನರಿಗೆ ತಿನ್ಸ್ಬಿಟ್ಟು ಅವರು ಅವರು ದೇಶದ ಇದರಲ್ಲಿ ಹೋಗಿ
ಅವರು ಲೈಸೆನ್ಸ್ ತಗೊಳ್ಳದೆ ಮಾಡ್ತಾ ಇರೋದು ಮೊದಲನೇ ಇದು, ಗೊತ್ತಿಲ್ಲದೆ ಮಾಡ್ತಾ
ಇದು ನಿಮಗೆ ಕನ್ಸರ್ನ್ ನೋಡಿ ಮೇಡಮ್, ಮಾಡ್ಬೇಕಂತ ಇಲ್ಲ. ಫುಡ್ ಆಫೀಸರು, ಹೆಲ್ತ್ ಆಫೀಸರ್ ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನೀವೇನಾ ಓನರ್? ನೀವೇನಾ?
ಬೇಬಿ ಕಳ್ಸ್ಬಿಡು.
ಲೈಸೆನ್ಸ್ ತಗೊಂಡಿದ್ದೀರಾ?
ಕಮರ್ಷಿಯಲ್ ತಾನೆ? ಎಲ್ಲಿಗೆಲ್ಲಿ ಸಪ್ಲೈ ಮಾಡ್ತೀರಾ ನೀವು?
ಒಂದು ಮೂರು ನಾಲ್ಕೈದು ಬೇಕು, ನಾಲ್ಕೈದು ಬೇಕು.
ಹಾಂ, ನಾಲ್ಕೈದು ಬೇಕು.
ಎಲ್ಲೆಲ್ಲಿ ಸಪ್ಲೈ ಮಾಡ್ತೀರಾ?
ನ್ಯಾಚುರಲ್ ಕಲರ್ಗೆ ಇಷ್ಟ ಕೇಕ್ ಇದಕ್ಕೆ ಕ್ರೀಮ್ಗೆ ಬಳಸೋದು ಬಣ್ಣ ಇದು.
ಯಾವ ಥರದಲ್ಲಿ ಇಡಬೇಕು? ಇದೇನಿದೆ ಡಬ್ಬ? ಏನು
ಕ್ರೀಮ್ ಅದು ಮೇಡಮ್.
ಇದು? ಯಾವ ಡಬ್ಬ ಇದು?
ಇದು ಜೆಲ್ದು, ಇದು ಇದು ಜೆಲ್.
ಯಾವ ಜೆಲ್ದು?
ಇಲ್ಲಿ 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 ಕೇಕ್
ಇದನ್ನೆಲ್ಲ ಓಪನ್ ಮಾಡಿದೆ ಓಪ್ ನೋಡಿ ಫುಡ್ ಇನ್ಸ್ಪೆಕ್ಟ್ರೆ, ಇದೆಲ್ಲ ಓಪನ್ ಮಾಡೋಕೆ ಅವಕಾಶ ಇದೆಯಾ?
ಕೇಕ್ ಇಲ್ಲದೆ ಚಡ್ಡಿ ಮೇಲೆ ಅಂಡರ್ವೇರ್ ಮೇಲೆ ಕೇಕ್ ರೆಡಿ ಮಾಡ್ತಾರೆ ಮೇಡಮ್.
ಏನಿದು? ಅಲ್ಲ, ಹಸುಗೆ ಏನಾರ ಮಾಡ್ತಾ ಇದ್ದೀರಾ? ಮತ್ತೆ ಮನುಷ್ಯರು ತಾನೇ ಮಾಡ್ತಾ ಇರೋದು, ಅದು ಹಸುನು ತಿನ್ನುತ್ತೆ ಬೇಡ ಅಂದಿದ್ರೆ. ಏನ್ ಮಾತಾಡ್ತೀರಾ ನೀವು? ಒಳ್ಳೆ ರಟ್ಟು ರಟ್ಟಿದ್ದಂಗಿದೆ ಇದು.
ಈ ಗೋಡಂಗೆ ಏನು ಹೆಸರು ಇಟ್ಟಿಲ್ವಾ?
ಡೋರ್ ನಂಬರ್ ನೋಡ್ಕೊಂಡು ಹೋಗಿ ಬರೋ.
ಗಲ್ಲಿ ಒಳಗಡೆ ಯಾರ ಗಮನಕ್ಕೂ
ಅವ್ರ ಇನ್ಸ್ಪೆಕ್ಟ್ರಿಗೆ ಒಂಚೂರು ಓಪನ್ ಮಾಡಿಸಿ ಇದನ್ನ.
ಬನ್ನಿ.
ಇದನ್ನ ಓಪನ್ ಮಾಡಿಸಿ. ಯಾರಪ್ಪ, ಯಾರಿದ್ದೀರಾ? ಯಾವಾಗಲೂ ಲಾಕ್ ಆಗಿರುತ್ತಾ?
ನಾವು ಬಂದಾದ್ಮೇಲೆ ಲಾಕ್ ಆಗೋದು. ಇವರು ಏನು ಮಾಡ್ತಾರೆ, ಏನು ಬಿಸ್ನೆಸ್ ಮಾಡ್ತಾರೆ? ಬಿಸ್ನೆಸ್ ಬೇಕರಿ ಪಬ್ಲಿಕ್ ಸರ್ವಿಸ್ ಫುಲ್ ಇದು. ಇದಕ್ಕೇನೆಂದರೆ ಆರು ಬೇಕರಿಗೆ ಸಪ್ಲೈ ಆಗ್ತಿದೆ ಇಲ್ಲಿಂದ. ಸುಮಾರು ಸತಿ ಬಂದು ಹೇಳಿದ್ದೀನಿ, ಕೊಳ್ತಿರೋದು ಮೊಟ್ಟೆ, ಮೊಟ್ಟೆಯಲ್ಲಿ ಹುಳ ಬಂದಿರೋದು ಯೂಸ್ ಮಾಡ್ತಾರೆ. ಮತ್ತು ಈ ತರಕಾರಿ ವೆಜಿಟೇಬಲ್ ಅಂತೂ ಫುಲ್ ಡ್ಯಾಮೇಜ್ ಆಗಿರ್ತದೆ, ಕೊಳ್ತೋಗಿರ್ತದೆ. ಅಂಥದ್ದು ಏನಕ್ಕೆ ಯೂಸ್ ಮಾಡ್ತೀರಾ ಅಂದರೆ ಪಬ್ಲಿಕ್ ಇಸ್ತಮಾಲ್ ಯೂಸ್ ಮಾಡ್ತೀವಿ ನಾವು.
ಓಪನ್ ಮಾಡಿ.
ಮನೆನಾ ಇದು?
ಅಲ್ಲ, ಅಲ್ಲಿ ಅಲ್ಲಿ ಹಾಂ, ಮನೆ.
ಮನೆನಾ?
ಹಾಂ, ಹೌದು. ರವಿ.
ಯಾರು
ರವಿ ವಿಕಾಸ್ ಮಾಡುವ.
ಲೈಸೆನ್ಸ್ ತಗೊಂಡಿದ್ದೀರಾ? ಆರು ತಿಂಗಳು ಆದ್ರೂ ಫಸ್ಟ್ ಲೈಸೆನ್ಸ್ ತಗೊಂಡು ಆಮೇಲೆ ಬಿಸ್ನೆಸ್ ಸ್ಟಾರ್ಟ್
ಲೈಸೆನ್ಸ್ ತಗೊಂಡಿದ್ದೀರಾ?
ಇದು
ಮಾಡಬೇಕು ನೀವು.
ಇದು ಕಮರ್ಷಿಯಲ್ ಅಲ್ವಪ್ಪ? ಕಮರ್ಷಿಯಲ್ ತಾನೆ? ಎಲ್ಲಿಗೆಲ್ಲಿ ಸಪ್ಲೈ ಮಾಡ್ತೀರಾ ನೀವು?
ಒಂದು ಮೂರು ನಾಲ್ಕೈದು ಬೇಕು, ನಾಲ್ಕೈದು ಬೇಕು.
ಹಾಂ, ನಾಲ್ಕೈದು ಬೇಕು.
ತಗೊಂಡು
ಇಲ್ಲ ಇದೆ ಸರ್, ಎಷ್ಟು ಆರು ತಿಂಗಳಾಯ್ತು ಸರ್. ಈಗ ಬೇರೆ ಬೇರೆಯವರು ನಡೀತಾ ಇದ್ರು, ಅವ್ರ ಹತ್ರ ನಾವು.
ಅದೇನೇ.
ಅಲ್ಲ, ರೀಟೇಲ್ಗಲ್ಲಪ್ಪ, ಮ್ಯಾನುಫ್ಯಾಕ್ಚರ್ ತೊಗೊಂಡಿಲ್ವಾ?
ಇಲ್ಲ ಇಲ್ಲ.
ಎಲ್ಲೆಲ್ಲಿ ಸಪ್ಲೈ ಮಾಡ್ತೀರಾ?
ಇಲ್ಲಿ ನಮ್ಮದೊಂದು ಮೂರು ನಾಲ್ಕು ಎಕರೆ ಇದೆ.
ನಿನ್ನೆ ಬರ್ಕೊಟ್ಟಿರೋ ಒಂದು ಐತೆ,
ಮೂರ್ನಾಲ್ಕು ಬೇಕು.
ಹಾಂ ಹಾಂ, ಅದೇ ಅದೇ.
ನೀವೇ ನಿಮ್ಮ ಕೈಯಾರ ಬರ್ಕೊಟ್ಟಿರೋದೈತೆ. ಇವ್ರದೇ ಸ್ವಂತ ಬೇಕರಿಗಳು, ಇವ್ರ ಸ್ವಂತ ಬೇಕರಿಗೇನೆ ಆರು ಬೇಕರಿಗೆ ಸಪ್ಲೈ ಮಾಡೋದು. ಮತ್ತೆ ಬನ್ನಿ ಬನ್ನಿ. ನ್ಯಾಚುರಲ್ ಕಲರ್ ಇಸ್ತ ಕೇಕ್ ಇದಕ್ಕೆ ಕ್ರೀಮ್ಗೆ ಬಳಸೋದು ಬಣ್ಣ ಇದು. ಯಾವ ರೀತಿ ಬಳಸ್ತಾರೆ ಅಂದರೆ ನೋಡಿ ಮೇಡಮ್, ಇದು ಒಂದು ಕೆಮಿಕಲ್ ತೆಗೀರಿ ಹೆಂಗೆ ನೋಡಿ ಮೇಡಮ್, ಇದು ಪೌಡ್ರ್ ಒಂದು
ಓ,
ನ್ಯಾಚುರಲ್ ಏನು ಕ್ರೀಮ್ ಇರ್ತದೆ ಅದರಲ್ಲಿ ಬಳಸೋದು ಇದು. ಯಾವ್ಯಾವ ಕಲರ್ ಬೇಕು ಅದೆಲ್ಲ ಸಿಕ್ಕುತ್ತೆ. ಮತ್ತೆ ಇದು ಒಂದು ಏನು ಸಲ ಇದೆ, ಈ ಕಡೆ ಬನ್ನಿ ಇಲ್ಲಿ.
ಏನ್ರಿ ಇದು? ಪೇಂಟ್ ಡಬಲ್ ಅಲ್ಲ ಕೇಕ್ ಇದು, ಏನಿದು?
ಹ್ಞೂ, ಯಾವುದು ಮೇಡಮ್?
ಇದು ಒಳಗಡೆ ಈ ಥರ ಕೇಕ್ ನೋಡಿ, ತಗೊಳ್ಳಿ ಇವ್ರೆ.
ನೋಡಿ ಮೇಡಮ್, ಇದು ನ್ಯಾಚುರಲ್ ಕ್ರೀಮ್ ಬರುತ್ತೆ, ಇದು ವೈಟ್ ಇದೆ ಕಲರು, ಇದಕ್ಕೆ ಬಣ್ಣ ಬರುತ್ತೆ, ಇದು ಪೌಡ್ರು, ಅದು ಕ್ರೀಮ್ ಇದು ಮಾಡ್ತಾರೆ.
ನೋಡಿ
ಅಂಡೆ ದೋ ಭಯ್ಯ.
ಏನಿದು? ಕೇಕ ಕಟ್ ಮಾಡೋದು ಈಗ ತಿನ್ನೋದಾರ ಆಗುತ್ತಾ? ನೀವು ಯಾಕೆ ಯಾಕೆ ಮಾಡಿದ್ರು ತಿಂತಾರೆ ಅಂತ ಅರ್ಥ.
हिऊँ लियो भैया, हिऊँ लियो, हिऊँ लियो कभी तो हो पड़ तो अंगला तो नहीं हो।
ಓಪನ್ ಇದು ತಗೊಳ್ಳಿ, ಓಪನ್ ಮಾಡು, ತಗೊಳ್ಳಿ, ಇದು ತಗೊಳ್ಳಿ, ಎಲ್ಲ ಓಪನ್ ಆಗಿ ಇದು ತಗೊಳ್ಳಿ, ಓಪನ್ ಆಗಿದೆ
नहीं यार।
हाँ दिखा
ನೋಡಿ. ಇಲ್ವಾ ನೀವು ಒಂದ್ಸರಿ ಬಂದಿರಲಿಲ್ಲ ರಾಜೇಶ್?
ಅವರು ಇದ್ದಾರಾ?
ಯೂನಿಟ್
ಬನ್ನಿ ಬನ್ನಿ.
ಹ್ಞೂ
क्यों
ಏ ನಿಲ್ಸಪ್ಪ, ಸ್ಟಾಪ್ ಮಾಡೋ.
इसके लिए
ಯಾರು ಕೊಟ್ರು ನೀವು ಪರ್ಮಿಷನ್?
नहीं आ रहा वो।
ಇಡಿಯಟ್ಗಳ, ಏನ್ ಕೆಲಸ ಮಾಡ್ತೀರಾ? ಇಲ್ಲಿ ಬಂದಿರೋದು ನಾವೇನಕ್ಕೆ? ಎಲ್ಲ ಹೊರಗಡೆ ನಿಂತ್ಕೊಳ್ಳಿ, ಓನರ್ ಮಾತ್ರ ನಿಂತ್ಕೊಳ್ಳಿ.
ಮೇಡಮ್, ಅದು ಡಾಲ್ಡಾ ನೋಡಿ.
ಡಾಲ್ಡಾ ಉಪಯೋಗಿಸ್ತಾ ಇದ್ದೀರಾ? ಓ, ಫಸ್ಟ್ ಆಫ್ ಆಲ್ ಇಲ್ಲಿ ನೋಡಿ ರಾಜೇಶ್, ಡಾಲ್ಡಾ ಉಪಯೋಗಿಸ್ತಾ ಇದ್ದಾರೆ. ಇದೆಲ್ಲ ಏನು? ಇದೆಲ್ಲ ಏನಪ್ಪ ಇದು?
ಬನ್ನಿ.
ಬಂದ್ಬಿಟ್ಟು ಹಿಂಗ ಇಡೋದು?
ಡಾಲ್ಡಾ.
ಅಟ್ಲೀಸ್ಟ್ ನೀವು ಮಾಡಿದ್ರೆ ತಪ್ಪು ಅಂತ ಹೇಳಲ್ಲ, ಆದ್ರೆ ಅದನ್ನ ನೀಟಾಗಿ ಮಾಡ್ರಿ, ಲೈಸೆನ್ಸ್ ತಗೊಳ್ರಿ. ನೀವು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಯಾರು ಕೊಟ್ಟಿದ್ದಾರೆ? ಲೈಸೆನ್ಸ್ ಕೊಟ್ಟಿದ್ದಾರೆ. ಲೈಸೆನ್ಸ್ ತಗೊಂಡು ನೀಟಾಗಿ ರ್ಯಾಕ್ಗಳು ಮಾಡ್ಕೊಂಡು
ಈ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ನೋಡಿದ್ದೇನಪ್ಪ, ಮತ್ತೆ ಯಾಕೆ ನಡೆಸ್ತಾ ಇದ್ದೀರಾ?
ಯಾವ ಧೈರ್ಯದ ಮೇಲೆ ನಡೆಸ್ತಾ ಇದ್ದೀರಾ ನೀವು?
ನಾವು
ನೋಡಿ, ಧೈರ್ಯದ ಮೇಲೆ ನಡೆಸ್ತಾ ಇದ್ದೀರಾ.
ಅಲ್ಲ, ನೀವು ಕೇಳಿ ಒಂದು ನಿಮಿಷ.
ಹೇಳಿ
ರಿಟೈಲಿಂಗ್ ಪಾಯಿಂಟ್ ತಗೊಳ್ಳೋದಲ್ಲ, ಮ್ಯಾನುಫ್ಯಾಕ್ಚರಿಂಗ್ ತಗೊಳ್ಳೋದು.
ಈಗ
ಪ್ಲಮ್ ಕೇಕ್
ಪ್ಲಮ್ ಕೇಕ್ಗೆ.
ಆ.
ನೋಡಿ ಮೇಡಮ್, ಮಾಡ್ತಿರೋದು ಪ್ರತಿಯೊಂದು ಕೇಕಿಗೆ ಕೊಡ್ತಾ ಇರೋದು ಮೊಟ್ಟೆ ಎಲ್ಲ ಬಳಸ್ತಾರೆ.
ಮೊಟ್ಟೆ ಎಲ್ಲಿದೆ?
ನನ್ನ ಹತ್ರ ಚಾರ್ಟ್ ಸಮೇತ ಇದೆ.
ಕೊಳ್ತೋಗಿದೆ ಅಂತ ಅದು ಬಿಡಿ.
ಮತ್ತೆ
ಇದೇನೋ ಗ್ರೀಸ್ ಇದೆಯಲ್ಲ ಇಲ್ಲಿ.
ಎಲ್ಲಿ ಎಲ್ಲಿ ನಿಮ್ಮ ಹತ್ರ ಇರೋದು ನೋಡಿ, ಇವು ಮೂರು ಸರಿ ಬಂದಿದ್ದೀನಿ.
ನನ್ನ ಹತ್ರ ಐತೆ, ನನ್ನ ಹತ್ರ ಐತೆ.
ಇದೆಲ್ಲ ಏನಪ್ಪ ಇದು? ಪೌಡ್ರ್ ಎಲ್ಲ ಇದು, ಇದೆಲ್ಲ ಏನು?
ಇದು ಇದು ಪಪ್ಸ್ ಯೂಸ್ ಮಾಡ್ತಾರೆ, ಒಡೆದ ಕೇಕ್ಗೆ ಯೂಸ್ ಮಾಡ್ತಾರೆ.
ಎಲ್ಲಿಯವರು ನೀವು? ಎಲ್ಲಿಂದ ಬಂದಿರೋದು ನೀವು? ನೇಟಿವ್ ಏನು, ಯಾವುದು?
Native Kerala, Kerala, Kerala.
karnataka? ಹಾ, ಅದೇ ಕೇರಳದವರು ಏನ್ ಬೇಕಾದ್ರೂ ಮಾಡ್ಬೋದಾ?
ಈಗ
ಕೇರಳದಲ್ಲಿ
ಇದೇನು ಮೇಡಮ್ ಕೆಮಿಕಲ್?
ಇದು ಯಾವ್ದಕ್ಕೆ ಯೂಸ್ ಮಾಡ್ತೀರಾ?
ಕ್ಯಾರಮಲ್ ಅದು.
ಏನು ಯೂಸ್ ಆಗುತ್ತೆ? ಏನು ಪರ್ಪಸ್ಗೆ?
ಕ್ಯಾರಮಲ್, ಕ್ಯಾರಮಲ್, ಕ್ಯಾರಮಲ್ ಅಂದ್ರೆ ಕ್ಯಾರಮಲ್ ಯೂಸ್ ಮಾಡ್ತಾರೆ ಕೇಕ್, ಚಾಕ್ಲೇಟ್ ಬರೋದು.
ಏನು ಯೂಸ್ ಪರ್ಪಸ್ ಆಗುತ್ತೆ ಇದು?
ಆ ಪ್ರಿಂಟೆಡ್ ಪೇಪರ್ ಎಲ್ಲ ತೆಗೀರಿ ಮೊದಲು. ಪ್ರಿಂಟೆಡ್ ಪೇಪರ್ ತೆಗೀರಿ ಮೊದಲು.
ನೋಡಿ ಮೇಡಮ್, ಯಾವ ಥರ ಇದೆ ಶುದ್ಧ.
ಇದೇನಿದು ಕ್ಲೀನ್ ಮಾಡಪ್ಪ ಮೊದಲು.
ಇದಕ್ಕೆ ಹಾಕಿ ಅಲ್ಲೆಲ್ಲ ಹಾಕ್ತಾ ಇದ್ದಾರೆ, ಅಲ್ಲಿ ಮಿಷಿನ್ ಹಾಕ್ತಾ ಇದ್ದಾರೆ.
ಪ್ರಿಂಟೆಡ್ ಎಲ್ಲ ತೆಗೀರಿ. ಬನ್ನಿ ಇಲ್ಲಿ.
ಅದು ಆ ಬಾಟ್ಲ್ ಏನು ನೋಡಿ.
ನಿಮ್ಮ ಹೆಸರು ಏನಂತ? ವಿದೇಶಿ ಅವರೇ. ಅದೊಂದು ಅರ್ಧ ಕೆ ಜಿ ಶಾಂಪಲ್ ಹಾಕಿ ಡಾಲ್ಡಾ ಮತ್ತು ಆ ಕೇಕ್ ಇದೆಯಲ್ಲ.
ಹ್ಞೂ
ಇಟ್ಕೊಳ್ಳಿ ಕೇಕು, ಈ ಬನ್ನು, ಮತ್ತೆ ಇದೇನೋ ಇದು ಮಾಡ್ತಿದ್ದಾರೆ ನೋಡಿ, ಏನದು ರೌಂಡ್ ದಿಲ್ ಪಸಂದ್ ತಗೊಳ್ಳಿ, ಎಲ್ಲ ತಗೊಳ್ಳಿ, ಎಲ್ಲ ತಗೊಂಡೋಗಿ ನೀವು ಡಾಕ್ಟ್ರು ಹೆಲ್ತ್ ಇನ್ಸ್ಪೆಕ್ಟರ್ ಹತ್ರ ಇದು ಮಾಡ್ತೀವಿ.
ಇಲ್ಲಿ ಇನ್ನೊಬ್ಬ ಇದ್ನ ಬೇಕರಿಗಳಿಗೆ ಸಪ್ಲೈ ಮಾಡೋರು ಇಬ್ರು ಇದ್ರಲ್ಲಿ.
ಇಲ್ಲ ಕಪಡ.
ವೈಟ್ ಕಂಟೆಂಟ್ ಇದೆ, ವೈಟ್.
ಅವ್ರೇನು ಹೇಳ್ತಾರೆ, ನಮ್ಮ ಅಣ್ಣನೇ ಹೆಲ್ತ್ ಇನ್ಸ್ಪೆಕ್ಟ್ರು ಅಂತಾರೆ. ನಾನು ಫೋನ್ ಮಾಡ್ಕೊಡಪ್ಪ ಅಂದರೆ ನಾಗಮ್ಮ ಹಾಸ್ಪಿಟಲ್ ಕೆಲಸ ಮಾಡೋದು ಅಂತಾರೆ.
ಹ್ಞೂ ಯಾರು ಹೆಲ್ತ್ ಇನ್ಸ್ಪೆಕ್ಟ್ರು?
ನಾಗಮ್ಮ ಹಾಸ್ಪಿಟಲ್.
ನಾಗಮ್ಮ.
ನಾಗಮ್ಮ ಹಾಸ್ಪಿಟ್ಲ.
ಹಾಂ,
ಅಲ್ಲ, ನೀವು ಇಲ್ಲೇ ಓಡಾಡ್ತಿದ್ರೆ ಏನೂ ಗೊತ್ತಾಗಿಲ್ಲ
ಇಲ್ಲಿ ಹೋದ್ಸತಿ ಒಂದ್ಸತಿ ಬಂದು ಫೈನ್ ಹಾಕಿದ್ವಿ ಮೇಡಮ್ ಇಲ್ಲಿ.
ಹಾಂ, ಏನು ಪ್ರಯೋಜನ ಏನು ಬಂತು
ಫೈನ್ ಹಾಕೋದ್ ಪ್ರಶ್ನೆ ಅಲ್ಲ, ಅವ್ರೇನು ದುಡ್ಡು ಕೊಡ್ತಾರೆ, ಅವ್ರ ದುಡ್ಡು ಏನು ಕಮ್ಮಿ ಇಲ್ಲ.
ರೀ? ದುಡ್ಡು ಏನು ಕಮ್ಮಿ ಇಲ್ಲ ರೀ.
ಇಲ್ಲಿ ನಮ್ಮ ಜನರಿಗೆ, ನಮ್ಮ ರಾಜ್ಯದ ಜನರಿಗೆ ತಿನ್ನಿಸ್ಬಿಟ್ಟು ಅವರು ಅವರು ದೇಶದ ಇದರಲ್ಲಿ ಹೋಗ್ಬಿಟ್ಟು ಒಳ್ಳೆ ಪ್ರಾಪರ್ಟಿ ಮಾಡ್ಕೊಂಡು, ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ಮಾಡ್ಕೊಂಡು ಇಲ್ಲಿ ಪದಾರ್ಥ ನಮ್ಮವ್ರು ತಿನ್ನಿಸ್ಬಿಟ್ಟು ಹೋಗಿದ್ದಾರೆ.
ಫಸ್ಟ್ ಪಾಯಿಂಟ್, ಅವರು ಲೈಸೆನ್ಸ್ ತಗೊಳ್ಳದೆ ಮಾಡ್ತಾ ಇರೋದು ಮೊದಲನೇ ಇದು, ಗೊತ್ತಿಲ್ಲದೆ ಮಾಡ್ತಾ.
ಇದು ನಿಮಗೆ ಕನ್ಸರ್ನ್ ಅವರು.
ಇಲ್ಲ ಇಲ್ಲ ಇಲ್ಲ, ನಮ್ಮ
ಇಲ್ಲ ಇಲ್ಲ, ಅವರು ಕಾರ್ಪೊರೇಷನ್ ಅವರೇನೆ.
ಇದೆಲ್ಲ ವೈಟ್ ಕಂಟೈನರ್ ಬರ್ತದ, ವೈಟ್ ಕಂಟೈನರ್ ಬರ್ತದಲ್ಲ ಫುಡ್ ಗ್ರೇಡ್, ಇದನ್ನು ತರಿಸಿ ಅದು ಒಂದು
ಕಂಟೈನರ್ ನೋಡು, ವೈಟು ಕಂಟೈನರ್ ಕಂಟೈನರ್
ಕಂಟೈನರ್ ತರಿಸಿ.
ನೋಡಿ
ಅದೇ ಅದೇ ಬೈ
ಕೊತ್ತಂಬರಿ ಸೊಪ್ಪೆಲ್ಲ ಒಣಗೋಗ್ಬಿಟ್ಟಿದಲ್ಲ ಹಾಕಲ್ವಪ್ಪ.
ನೋಡಿ ಮೇಡಮ್, ಈರುಳ್ಳಿ ಯಾವ ಥರ ಇದೆ
ಹಾಂ,
ಹೇಳು.
ಈ ಥರ. ಇದು ಯಾವ್ದಕ್ಕಂತ ಕೇಳಿದ್ರೆ ಪಬ್ಸ್ಗೆ ಬಳಸ್ತೀವಿ ಅಂತೀರಿ. ನಾವು ಇದು ಮಾಡ್ಬೇಕಂತ ಇಲ್ಲ, food officer, health Officer ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ.
white container ತರಿಸಿದ್ದಾನೆ. ವೈಟ್ ಕಂಟೈನರ್ ಕಂಟೈನರ್ ತಗೊಂಡು
ಒಂದೇ ಸುತ್ತು ಬರ್ತದೆ, ಒಂದೇ ಸುತ್ತು.
ಎಲ್ಲೋದು ಇದೇನು ಸಿರಪ, ಶುಗರ್ ಸಿರಪ?
ಇರೋದೇನಿದೆ ಇದು
ಇದಾಗಲಿ
ಎಷ್ಟು ದಿವಸ ಆಯಿತು?
ಈಗ ಜಸ್ಟ್ ಇಟ್ಟಿದ್ದು ಮಾಡೋಕ್ಕೆ.
ಏನು ಜಸ್ಟ್ ಜಸ್ಟ್ ಇಟ್ಕೊಂಡು ಮಾಡ್ತಾರಾ?
ಹಾಂ, ಕೋಲ್ಡ್ ಆಗ್ಬೇಕು ಮೇಡಮ್.
ಹಾಂ ಸರಿ, ಇದನ್ನು ಯಾವ ಯಾವ ಥರದಲ್ಲಿ ಇಡಬೇಕು? ಇದೇನಿದು ಡಬ್ಬ ಏನು?
ಕ್ರೀಮ್ ಅದು ಮೇಡಮ್.
ಇದು ಯಾವ ಡಬ್ಬ ಇದು?
ಇದು ಜೆಲ್ದು, ಇದು ಇದು ಜೆಲ್, ಇದು cake gel,
ಯಾವ ಜೆಲ್ದು?
ಇವನು ಹೋಗೈತೆ ಮೇ ಇವ್ ಲೇವ್
cake gel,
ಹಾಂ
ಅವನು ನಾನೇ
cake gel madam.
ಸರಿ, ಇದನ್ನೆಲ್ಲ ಓಪನ್ ಮಾಡಿದೆ. ಓಪ್ ನೋಡಿ ಫುಡ್ ಇನ್ಸ್ಪೆಕ್ಟ್ರೆ, ಈ ಥರ ಎಲ್ಲ ಓಪನ್ ಮಾಡೋಕ್ಕೆ ಅವಕಾಶ ಇದೆಯಾ?
Cake gel, ಇದು ಜೆಲ್, ಇದು ಜೆಲ್.
ಹಾಂ, ಈ ಹಿಂಗೆ ಈ ಥರನ ಇಡೋದು? ಇದು ಕೇಕ್ ಜೆಲ್ ಅಂತ ನಿಮ್ಮ ಫುಡ್ ಇನ್ಸ್ಪೆಕ್ಟ್ರೆ ಹೇಳ್ಬೇಕು ಇದನ್ನು. ನೋಡಿ ಹೆಂಗೆ ಇದು ಕರೆಕ್ಟಾಗಿ ಏನು ಅಂತ.
ಏಳು ತೆಗೆ ಒಂದೊಂದು
ಹಾಂ ಹಾಂ ಹಾಂ,
ಏನಪ್ಪ ಇದು? ಓಪನ್ ಮಾಡಿ ಒಳಗಡೆ ಈ ಥರ ಎಲ್ಲ ಇಡ್ತಾರ?
ಒಂದೊಂದು ತೆಗೆ.
ಏನ್ರಿ ಇದು?
ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕಲ್ಲ.
ನೋಡಿ ಸರ್, ಬಟ್ಟೆ ಇಲ್ಲದೆ ಚಡ್ಡಿ ಮೇಲೆ ಅಂಡರ್ವೇರ್ ಮೇಲೆ ಕೇಕ್ ರೆಡಿ ಮಾಡ್ತಾರೆ.
ಇದು ಇಲ್ಲಿ ನೋಡ್ರಿ, ಇಲ್ಲಿ ಏನಿದು? ಹಾಂ, ಇದೇ ಇದು ಫ್ರಿಜ್ ಕುಳುವ ಕುಳುವ ಇದು ಇದು ಏನಿದು ಫ್ರಿಜ್ಜು ಇದು? ಇದನ್ನ ಇದು ತುಂಬಿದ್ದಾರೆ, ಇದ್ರೊಳಗಡೆ ಅದನ್ನು ತುಂಬಿದ್ದಾರೆ, ತಿನ್ನೋ ಐಟಮ್ ಎಲ್ಲ ತುಂಬಿದ್ದಾರೆ.
ವರ್ಕಿಂಗ್ not working ಇದು?
ವರ್ಕಿಂಗ್ ಇಲ್ಲ ಇದು?
Not working, not working, not working. ಯಾಕೆ ಇಟ್ಟಿದ್ದೀರಾ?
ನಾನು ವರ್ಕಿಂಗ್ ಇಲ್ಲ. ಹಾಂ,
ತೆಗ್ದಾಕಿ ಇದನ್ನು.
ಏನನ್ ಕೇಕ್ ಮಾಡ್ತೀರಪ್ಪ ನೀವು?
ಹಾಂ ಮೇಡಮ್,
ಹಾಂ, ಏನನ್ ಕೇಕ್ ಮಾಡ್ತೀರಾ ಈ ಥರ ಕೇಕ್? ನೋಡಿ ತಗೊಳ್ಳಿ.
ಯಾವ್ದ್ಯಾವ್ದೋ ಕೆಮಿಕಲ್ ಇದೆ ಮೇಡಮ್.
ನೋಡಿ ಅಲ್ಲಿ
ಅಲ್ಲ ಅದು.
ಶುಗರ್ ಸಿರಪ್ ಅದು.
ಹಾಂ, ಶುಗರ್ ಸಿರಪ್, ಶುಗರ್ ಸಿರಪ್.
ಹಾಂ, ಥೂ, ನೊಣ ಎಲ್ಲ ಬಿದ್ದರೆ ಏನ್ರಿ ಇದು?
ಹನಿ ಕೇಕ್ ಯೂಸ್ ಮಾಡ್ತಾರೆ.
ನೋಡಿ ರಾಜೇಶ್, ಇದು ತಗೊಳ್ಳಿ, ಫೋಟೋ ತಗೊಳ್ಳಿ ರಾಜೇಶ್.
ನಿಲ್ಲಿಸಪ್ಪ ಅದನ್ನು, ಇಮಿಡಿಯೇಟ್ ಸ್ಟಾಪ್ ಮಾಡಿ ಈಗ.
ಸ್ಟಾಪ್ ಮಾಡಿ, ಎಲ್ಲ ಬೀಗ ಹಾಕಿ. ನೋಡಿ, ಇದರಲ್ಲಿ ಶುಗರ್ದಂತೆ ಇದು.
ಇದು ನೋಡಿ ಯಾವ ಥರ ಅನ್ಕೊಂಡಿದೆ
ಅದೆಲ್ಲ ಯಾವ ಥರ ಅಂಟ್ಕೊಂಡಿದೆ ಕೇಕ್ ಮಾಡೋದಕ್ಕೆ ನೋಡಿ ಬಾಕ್ಸ್ಗಳು.
ನೋಡಿ.
ಅಲ್ಲಪ್ಪ, ಒಂದು ಮನೇಲಿ ಮಾಡ್ತಾ ಇದೆಯಾ, ಅಟ್ಲೀಸ್ಟ್ ಈ ಬಿಸ್ನೆಸ್ ಮಾಡ್ತಾ ಇದೀನಿ, ನಾವು ಲೈಸೆನ್ಸ್ ತಗೋಬೇಕು ಅಂತ ಜ್ಞಾನ ಬೇಡ ನಿನಗೆ?
ಏನಿದು ಬ್ಲಾಕ್ ಪೇಂಟ್ ಥರ ಇದೆ.
ಹಾಂ, ಸರ್, ಅದು ಕೇಕ್ ಜೆಲ್, ಅದು ಚಾಕ್ಲೇಟ್ ಜೆಲ್.
ಇರಲಿ ಅಣ್ಣ, ಕೆಮಿಕಲ್ ಆಗಿ ಮಿಕ್ಸ್ ಆಗಿರುತ್ತೆ.
ಎಲ್ಲೇ ಆಗ್ಲಿ ರೀ, ತಿನ್ನೋದಲ್ವೇನ್ರಿ, ಬಿಸಾಕದ? ಬಿಸಾಕ್ತೀರನ್ನಪ್ಪ ನೀವು.
ಇಲ್ಲ ಮೇಡಮ್, ಅದ ಇಲ್ಲ.
ಅಲ್ಲ, ಹಸುಗೆ ಏನಾರ ಮಾಡ್ತಾ ಇದ್ದೀರಾ? ಮತ್ತೆ ಮನುಷ್ಯರು ತಾನೇ ಮಾಡ್ತಾ ಇರೋದು, ಅದು ಹಸುನು ತಿನ್ನುತ್ತೆ ಬೇಡ ಅಂದ್ರೆ. ಏನ್ ಮಾತಾಡ್ತೀರಾ ನೀವು?
ಅದನ್ನ ಶಾಂಪಲ್ ಹಾಕಿ ಮೊದಲು. ಇದನ್ನೆಲ್ಲ ಸ್ಟಾಪ್ ಮಾಡಿ ಮೊದಲು.
ಇವೆಲ್ಲ ಮೇಡಮ್
ಲೈಟು ಸ್ಟವ್ ಎಲ್ಲ ಆಫ್ ಮಾಡಿ, ಎಲ್ಲ ಹೊರಗಡೆ ಬನ್ನಿ.
ಸಿಲಿಂಡರ್ ಆಫ್ ಮಾಡಿ ಬನ್ನಿ, ಇದು ಆಫ್ ಮಾಡಿ.
ಅದನ್ನ
ಫ್ಲೈಟ್ ಮುಳುಗಲ್ಗ, ಫ್ಲೈಟ್ ಮುಳುಗದ ಹತ್ತು ಸಾವಿರ.
ಮೊಟ್ಟೆ ಏನು, ಮೊಟ್ಟೆ ಏನ, ಮೊಟ್ಟೆ ನೋಡಿ, ಆ ಮೊಟ್ಟೆ ಯಾವ ಥರ ಇದೆ.
ಅದು ಪಬ್ಲಿಕ್ ಒಳ್ಳೆ ಮತ್ತೆ ಇದು ಮಾಡ್ತಾರೆ, ಹೊಡೆದೇ ಇರಂಗಿಲ್ಲ ಲೈಸೆನ್ಸ್ ಅಲ್ಲಿ.
ಇದೆಲ್ಲ ಬಾತ್ರೂಮ್ ಇದೆ, ಫೋಟೋ ನೋಡ್ದಂಗೆ ಇದನ್ನು. ಬಾತ್ರೂಮ್ ಎಲ್ಲಿ?
ಹಾಂ,
ಬಾತ್ರೂಮಲ್ಲಿ ನಡೀರಿ. ಎಲ್ಲಿ? ಇಲ್ಲಿ ನೋಡಪ್ಪ, ಇಲ್ಲಿ ಎಷ್ಟು ಗಲೀಜಾಗಿದೆ. ಹಾಂ, ನಿಮ್ಮ ಸುತ್ತಮುತ್ತನೇ ಇನ್ನು ಗಲೀಜಾಗಿ ಇಷ್ಟು ಇಟ್ಕೊಂಡ್ರೆ ಯಾ ಯಾರು ಮಾಡ್ತಾರೆ ಕೆಲಸ? ಒಳಗಡೆ ಒಳಗಡೆ ಇಟ್ಟಿದಾರಾ?
ಇಲ್ಲ.
ಇಲ್ಲಿ ನೋಡಿ,
ಅಲ್ಲಿ ಅಂಗಡಿಯಲ್ಲಿ ತರ್ಸಪ್ಪ ಅಲ್ಲಿ. ಬಾರಪ್ಪ ಇಲ್ಲಿ. ನಮ್ಮ ಹೆಸರು ದೀಪೇಶ್ ಅಲ್ಲ, ಏನು ಟ್ರೇಡ್ ಬಿಸ್ನೆಸ್ ಮಾಡ್ತಾ ಇದ್ದೆ, ಟ್ರೇಡ್ ಲೈಸೆನ್ಸ್ ತಗೊಂಡಿದ್ದ, ಫುಡ್ ಲೈಸೆನ್ಸ್ ತಗೊಂಡಿದ್ದೆ. ಹಾಂ,
ಯಾವುದು ತಗೊಂಡಿಲ್ಲ.
ಎಲ್ಲಿ ನಡೆಸ್ತಾ ಇದ್ದೀರಾ ಮತ್ತೆ ಅಲ್ಲಿ?
ಸಣ್ಣ ಪೂಜೆ
ಗೊತ್ತಾಗದ್ ಬೇಡ ನಿಮಗೆ? ಕಂಟೈನರ್ ತಗೊಂಡು.
ಇದೇನಪ್ಪ ಇದು? ಏನಿದು?
ಸೋಯಾ ಇದು ಪಿಜ್ಜಾದು ಬೇಕು.
ಬೇಸು ಬೇಸು ಪಿಜ್ಜಾದು ಬೇಸು ಮೇಡಮ್.
ಹ್ಞೂ, ಎಷ್ಟು ದಿವಸ ಮಾಡಿಟ್ಟಿದ್ದಾರೆ?
ಈಗ ಮಾಡಿದ್ವಿ ಮೇಡಮ್.
ಅಲ್ಲಿ ಹೇಮಂತ್, ಅಲ್ಲಿ ಪ್ಲಾಸ್ಟಿಕ್ ಐತೆ.
ಎಲ್ಲ ಈಗ ಹೆಂಗ್ರಿ ಮಾಡ್ಬಿಡ್ತೀರಾ? ಇಷ್ಟು ಈಗ ಮಾಡ್ಬಿಡ್ತೀರಾ?
ಇಲ್ಲ ಮೇಡಮ್, ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ.
ಏ, ಸುಳ್ಳು ಹೇಳ್ಬೇಕು, ಅದಕ್ಕೂ ಮಿತಿ ಮಿತಿ ಇದೆ.
ಈಗ ಕಟ್ ಮಾಡಿದ್ವಿ. ಇಲ್ಲ ಮೇಡಮ್, ಮುಟ್ಟು ನೋಡಿ ಮೇಡಮ್, ಮುಟ್ಟು ನೋಡಿ ಮೇಡಮ್, ಗಟ್ಟಿ ಆಗ್ಬಿಡುತ್ತೆ.
ಮಾಡೋದೇ ಒಂದು ತಪ್ಪು.
ಒಂದು ದಿನ ಆದ್ರೆ ಒಂದು ದಿನ ಆದ್ಮೇಲೆ ಯೂಸ್ ಮಾಡೋಕ್ಕಾಗಲ್ಲ.
ಇದರಲ್ಲಿ ಎಷ್ಟು ಜಿರಳೆಗಳು ಓಡ್ಬೇಕೋ, ಎಷ್ಟು ಇಲಿಗಳು ಓಡಾಡ್ತಾವೋ, ಎಷ್ಟು ಹಲ್ಲಿಗಳು ಓಡಾಡ್ತಾವೋ.
ರೀಸೆಂಟ್ ಇವಾಗ ಸ್ಟಾರ್ಟ್ ಮಾಡೋದಾ ಇಲ್ಲ ಮೊದಲಿಂದ ಮಾಡ್ತಾ ಇದ್ದೀರಾ? ಇಲ್ಲ ಮೇಡಮ್, ಸರ್, ಒಂದು ಎರಡು ಮೂರು ತಿಂಗಳು ಬೇರೆಯವ್ರು ನಡ್ಸ್ತಾ ಇದ್ರು, ನಾನು ಇವಾಗ ತಗೊಂಡಿದ್ದು.
ಏ, ಎಷ್ಟು ವರ್ಷ ಆಯ್ತು ಹೇಳಪ್ಪ?
ನಾನು ತಗೊಂಡು ಬೇರೆಯವ್ರು ನಡ್ಸ್ತಾ ಇತ್ತು, ಅವ್ರ ಹತ್ರ ನಾನು ತಿಂಗಳಾಯ್ತು ಅಷ್ಟೇ. ಕಂಟೈನರ್ ತರ್ಸಪ್ಪ ಅದನ್ನ. ತರಿಸಿ ಕಳ್ಸಿದ್ದೀನಿ ಹುಡುಗನ. ಒಂದು ಏಳೆಂಟು ಕಂಟೈನರ್ ತರಿಸಿ ಅದು.
ಏ ಕರ್ಸಿ, ಇದನ್ನು ಹಾಕಿ, ಇದನ್ನು ಹಾಕಿ, ಅದನ್ನು ಹಾಕಿ, ಇದನ್ನ ಏನೋ ಇವತ್ತು ಏನು ಇವಾಗ ಇವಾಗ ಮಾಡಿರೋದು ಅಂತಾರೆ ಬೆಳಗ್ಗೆ ನಮ್ರತ ಇದನ್ನ.
ಅಣ್ಣ, ಫೈನ್ ಹಾಕಿದ್ರೆ ಲಕ್ಷ ಫೈನ್ ಹಾಕಿ
ಇಲ್ಲಿ ನೋಡಿ ಮೇಡಮ್.
ಅದೇ ಮೇಡಮ್, ಟೆಸ್ಟಿಂಗ್ ಪಾಯಿಂಟ್.
ರೆಡಿ ಇರ್ತಾರೆ. ಎಲ್ಲ ಲಕ್ಷ ಕೊಟ್ಟು ಕೊಡೋಕೆ ರೆಡಿ ಇರ್ತಾರೆ.
ಹಾ
ಇಲ್ಲ, ಇದು ಇವತ್ತೇ ಮಾಡಿದ್ರೆ ಅದು ನಂಬರ್ ಎಲ್ಲ ಪ್ರಿಂಟ್
ಆದ್ರೆ ಇವ್ರು ಮಾಡೋ ಕೆಲಸನ ಇದು ಮಾಡಲ್ಲ, ಕಂಟ್ರೋಲ್ ಮಾಡಲ್ಲ.
ಹಾ, ಆಮೇಲೆ ಯಾವಾಗಲೂ ಮಾಡಿಟ್ಟಿದ್ದಾರೆ
ಆಗಿರುತ್ತೆ, ಬಟ್
ನಿಮಗೆ ಅದು
ಇದನ್ನ.
ನಮಗೆ ನಮ್ಮ ಮಕ್ಕಳು ಅವರೇ ತಿನ್ಬಿಟ್ಟು ಫುಡ್ ಪಾಯ್ಸನ್ ಆಗಿ.
ಇವರು ಸಪ್ಲೈ ಮಾಡ್ತಾರೆ, ಡೀಟೇಲ್ಸ್ ತಗೋಬೋದಿತ್ತು.
ಏನಮ್ಮ? ಹಾಂ, ಕಳಿಸ್ತೀನಿ ಕಳಿಸ್ತೀನಿ. ಬರೀ ಮುದ್ದೆ ಸಾಕು. ಹಾಂ.
ತಗೊಳ್ಳೋದು ಯಾವ್ಯಾವ ಬೇಕರಿ ಮಾಡ್ತಾರೆ.
ಯಾವ್ಯಾವ್ದು ಮಾಡ್ತೀರ ಅಂತ.
ಆರು ಬೇಕರಿ ಯಾರು ಡೀಟೇಲ್ಸ್ ತಗೊಳ್ಳಿ ನೋಡ್ತಾರೆ. ಆರು ಬೇಕರಿ ಇವ್ರದೇ ಸ್ವಂತ ಬೇಕರಿ ಸಪ್ಲೈ ಮಾಡ್ತಾರೆ.
ಎಲ್ಲೆಲ್ಲಿ ಬೇಕ್ರಿ ಸಪ್ಲೈ ಮಾಡ್ತಾರೆ ರಾಜೇಶ್, ಮಾರ್ಕ್ ಮಾಡ್ಕೊಳ್ಳಿ ಎಲ್ಲ.
ಯಾವ್ಯಾವ ಬೇಕರಿಗೆ ಸಪ್ಲೈ ಮಾಡ್ತೀರಾ? ಅಲ್ಲ, ಡೀಟೇಲ್ಸ್ ಮ್ಯಾನೇಜರ್ ತಗೋ.
ಹಾಂ, ತಗೊಳ್ಳಿ, ಮಾಹಿತಿ ತಗೊಳ್ಳಿ.
ಈ ತಿಂಗಳು
ಯಾವ್ದಾವ್ದು ಬೇಕರಿಗೆ ಸಪ್ಲೈ ಮಾಡ್ತೀರಾ? ಸರ್, ಇದೆ ನಮ್ಮದು ಮಾರ್ಕೆಟು. ಆಮೇಲೆ ಆಮೇಲೆ ಉದಯಗಿರಿ ಅಮೀನ್ ಬೇಕ್ರಿ.
ಹೆಸರು ಹೇಳಿ, ಸುಮ್ಮನೆ ಹೆಸರು ಗೊತ್ತಾಗ್ತದೆ ಮಾಧ್ಯಮದವ್ರಿಗೆ ಪ್ರೆಸ್ ಇದು ಮಾಡೋಕೆ ಆಯ್ತದು.
ಅಮೀನ್ ಬೇಕ್ರಿ, ಅಮೀನ್ ಬೇಕ್ರಿ.
ಅಲ್ಲಿ ಬೇಕ್ರಿ ಹೆಸರು ಏನು? ಬೇಕ್ರಿ ಹೆಸರು ಯಾವುದು? ನೀವು ಅವ್- ಇದು ಇದು ಅದು ಅದು ಅಂದ್ರೆ ನೀವು ಸಪ್ಲೈ ಮಾಡ್ತಾ ಇರೋದು ಬೇಕ್ರಿ ಹೆಸರುಗಳು ಹೇಳಿ. ಎಷ್ಟು ಬೇಕ್ರಿ ಸಪ್ಲೈ ಮಾಡ್ತೀರಾ?
ಏ, ಏನಪ್ಪ, ಡೀಟೇಲ್ಸ್ ಕೊಟ್ರಪ್ಪ ಅದನ್ನ.
ಒಂದು ನಿಮಿಷ ಸರ್, ಪೇಪರ್ ಕೊಡ್ತೇನೆ, ಪೇಪರ್ ಕೊಡ್ತೀನಿ.
ಹಾಂ, ಏನಿದೆ ಅದು ಡೀಟೇಲ್ಸ್ ಮೊದಲು ಹೇಳಿ. ಸ್ಟಾಪ್ ಮಾಡಿ ಅದನ್ನು, ಹೊರಗೆ ಸ್ಟಾಪ್ ಮಾಡಿ.
ಇದ್ರೊಳಗೆ ಏನಿದೆ? ಇದ್ರೊಳಗೆ ಏನಿದೆ?
ಈಗ
ಇದನ್ನ ಓಪನ್ ಮಾಡಿಸಿ. ಆ ಮಿಕ್ಸಿ ನೋಡಿ. ಇದನ್ನ ಬೇರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಓಪನ್ ಮಾಡಿ ಹೆಂಗಿಟ್ಟಿದ್ದಾರೆ ಅಯ್ಯಪ್ಪ.
ಕಳಿಸ್ತೇನಪ್ಪ. ಹಾಂ, ಕಳ್ತೀನಿ ಸರ್.
ಬೇಗ ಕಳ್ಸ್ರಪ್ಪ.
ಕಳ್ತೀನಿ ಕಳ್ತೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ನೋಡಿ ಹೆಂಗಿಟ್ಕೊಂಡಿದ್ದಾರೆ ಅಷ್ಟೊಂದು ಒಂದೇ ಸಾರಿಗೆ.
ಫೋಟೋ ತೊಗೊಂಡಿದ್ದೀನಿ, ಫೋಟೋ ತೊಗೊಂಡಿದ್ದೀನಿ.
ಅಯ್ಯೋ
ಓ, ಇಲಿಗಳೆಲ್ಲ ಸೇರ್ಕೊಂಡ್ಬಿಟ್ಟು.
ಅಯ್ಯೋ,
ನಮ್ಮೇಲೆ ಜಂಪ್ ಮಾಡಿ.
ಸರ್, ಅವ್ರು ಬರ್ಕೊಟ್ರೆ ಆಗಲ್ಲ, ಅವ್ರ ಬಾಯಿ ಮಾತಲ್ಲಿ ಹೇಳಿದ್ರೆ ನಮ್ಗೆ ಗೊತ್ತಾಗತ್ತೆ. ಅಲ್ಲಿರೋಂಥ ಅಂತ ಜನಕ್ಕೆ ಅಲರ್ಟ್ ಮಾಡಬೇಕು.
ಅಲ್ಲಪ್ಪ, ನೀವು ಊರಿಂದ ಊರಿಗೆ ಬಂದು ಮಾಡ್ತಾ ಇದ್ದೀರಲ್ಲ, ನಿಮ್ಗೊಂದು ಸ್ವಲ್ಪನೂ ಬುದ್ಧಿ ಇಲ್ವಾ?
ಪುಟ್ಟ ಅಂಡೆ ಅದಾವ.
ಮಾಡಿದ್ರು ಹೆಂಗ್ ಮಾಡ್ತಾ ಇದ್ದೀರಾ ನೋಡಿ ನೀವು.
ಆಗಲಿ.
ಒಳ್ಳೆ ರಟ್ಟು ರಟ್ಟಿದ್ದಂಗಿದೆ ಇದು.
ಹ್ಮ್ ಅಲ್ಲೂ ಒಳಗಡೆನೂ ಎಲ್ಲ ತುಂಬಿದ್ದಾರೆ.
ಹಾ, ಇಲ್ಲೂ ಇಲ್ಲೂ ನೋಡೋಣ. ಇದೇನಿದು? ಇದು ತುಂಬಿರೋದೇನು?
ಮೇಡಮ್, ಇದು ನಮಗೆ ವೇಸ್ಟು, ನಮಗೆ ಬರೋದು ವೇಸ್ಟ್ ಇದು.
ಇದೇನು ತುಂಬಿರೋದು? ಅಪ್ಪ, ಏನ್ರಿ ಅಯ್ಯಪ್ಪ,
ಇದರಲ್ಲಿ ಒಂದು ಐಟಮ್ ಮಾಡ್ತಾ ಇರೋರು.
ಹ್ಮ್.
ಇದೇನಿದು ಇದು?
ಅದೇನು ಕೇಳಿ ಮೇಡಮ್, ಅದು ಇರಲಿ ಮೇಡಮ್.
ಹ್ಮ್.
ಮನುಷ್ಯ ಇವರು. ಹಾಂ, ಏ ತೆಗಿಯಪ್ಪ ಇಲ್ಲಿ, ಬಾಪ್ಪ ಇಲ್ಲಿ, ಅದಷ್ಟು ತೆಗಿಯಪ್ಪ. ಅದೇನೋ ಇವತ್ತು ಕೇಕ್ ಕಳಿಸ್ಬಿಡ್ತೀಯಾ ಬೇಕರಿಗೆ, ವ್ಯಾಪಾರ ಆಗಲಿ ತಿನ್ಬಿಡ್ಲಿ ಅಂತ ಅದನ್ನ.
ಏನಿದು?
ಏನಿದು?
ಕೇಕಾ?
ಯಾವಾಗ ಮಾಡಿದ್ದು?
ಮೇಡಮ್, ನನ್ನೇ ಮಾಡಿದ್ದು.
ನಿನ್ನೆ.
ಹಾಂ.
ಅಷ್ಟೊಂದು ವಾ- ವಾಸನೆ ಬರ್ತಾ ಇದೆಯಲ್ಲ, ನನಗೆ ತಡ್ಕೊಳಕ್ಕೆ ಆಗ್ತಾ ಇಲ್ವಲ್ಲ ವಾಸನೆ.
ಇಲ್ಲ ಗುರು, ಮಾಡಿರೋದು ಅದನ್ನೇ ಕೊಡಿಸ್ತಾರ ಗುರು.
ಅಲ್ಲಿ ನೋಡಿ. ಸರಿ, ಮಾಡಿರೋದು ನೀನ್
ಮೇಡಮ್, ಶೋಕೇಸ್ ಒಳಗೆ ಇಟ್ಟಿದ್ದಲ್ಲ.
ಆ?
ಶೋಕೇಸ್ ಒಳಗೆ ಇಟ್ಟು.
ಅದೇ ಶೋಕೇಶ್, ಅದು ಶೋಕೇಶ್ಗೊಂದು ಇದಿಲ್ವಾ? ಅಲ್ಲಿ ಎಲ್ಲಿ ಇಲಿಗಳು, ಅಲ್ಲೇ ಇಲಿಗಳು ಎಷ್ಟು ಓಡಾಡ್ತಾ ಇದಾವೆ.
ಶೋಕೇಶ್ ಅಂದರೆ ಇದು.
ಇದೇನು ಶೋಕೇಶ ಇದು? ಹೋಗ್ಲಿ, ಬೊಂಬೆನಾ ಅದು ಶೋಕೇಶಲ್ಲಿ ಇಡೋದಕ್ಕೆ?
ಬೇಡ. ಅದಿಷ್ಟು ಬೇಕ್ರಿ ಮೇಡಮ್.
ಓ, ಇಷ್ಟು ಬೇಕ್ರಿಗೆ ನೋಡಿ ಅಲ್ಲಿ
ಉದಯಗಿರಿ, ಯಾದವಗಿರಿ ಎರಡು, ರಾಜೀವ್ ನಗರ ಒಂದು, ಪಡ್ವಾರಹಳ್ಳಿ.
ಇವ್ರಿಗೆಲ್ಲ ಇಲ್ಲಿ ಸಪ್ಲೈ.
ಮೋಸ್ಟ್ಲಿ ಇವ್ರದ್ದೇ ಝೋನ್ ಬರುತ್ತೆ ಅನ್ಸುತ್ತೆ. food ಇನ್ಸ್ಪೆಕ್ಟರ್ ಅವರೇ.
ಹ್ಮ್
ಯಾದವಗಿರಿ ಮೋಸ್ಟ್ಲಿ ಚೇಂಜ್ ಆಗ್ತಾರೆ, ಇನ್ನು ಮಿಕ್ಕಿದೆಲ್ಲ.
ಓನ್ ಬೇಕ್ರಿ ಅಂತ ಇದು ಅವ್ರದ್ದು.
ಹ್ಞೂ, ಇದೆಲ್ಲ ಒಂದು ಬೇಕು, ಒಂದು ಬೇಕು. ಇಲ್ಲ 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 ಇಲ್ಲ, ನೀವು ಸಪ್ಲೈ ಮಾಡೋದ ಇಲ್ಲಿಗೆ?
ಆ
ಇವರು ಸಪ್ಲೈ ಮಾಡೋದಂತೆ ಮೇಡಮ್ ಇಲ್ಲಿಗೆ.
ಹಾಂ, ಇಷ್ಟು ಬೇಕ್ರಿ ಸಪ್ಲೈ ಮಾಡ್ತೀರಾ?
ಒಂದು ಬೇಕರಿ ಇಲ್ಲ.
ಎಲ್ಲ ಬದುಕಿದಾರ ಅವರು?
ಯಾವುದು?
ತಿಂದಿರೋಲ್ಲ ಬದುಕಿದಾರಾ
ಯಾಕೆ ಮೇಡಮ್?
ಇದು ಶೀಟ್ ಹಾಕಿದ್ವಾ ಅಲ್ಲಿ?
ಅಥವಾ ಏನಾದ್ರು ಇನ್ಫೆಕ್ಷನ್ ಏನಾದ್ರು ಮಾಡಿಸಿದ್ದೀರಾ? ಏ, ನೋಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಹೆಂಗಂಗ್ ಆಗುತ್ತೆ ಅಂತ, ಅವ್ರಿಗೆ ಆರೋಗ್ಯ ಎಷ್ಟು ಮಟ್ಟಿಗೆ ತಲೆ ಇದು ಮಾಡುತ್ತೆ ಅಂತ, ತಲೆದಂಡ ಆಗುತ್ತೀವಿ ಅಂತ.
ಇದಿಷ್ಟು ಬೇಕ್ರಿಗೆ ಸಪ್ಲೈ ಆಗುತ್ತಂತೆ.
ಐದು, ಆರು.
ಆರು.
ಆರು ಬೇಕರಿ ಸಪ್ಲೈ ಮಾಡ್ತಾರೆ.
ಈ ಗೋಡಂಗೆ ಏನು ಹೆಸರು ಇಟ್ಟಿಲ್ವಾ?
ಇಲ್ಲ ಇಲ್ಲ, ಹೆಸರೇನಿಲ್ಲ.
ಇಟ್ಟಿಲ್ಲ. ಈ ಬೇಕರಿ ಆರು ಬೇಕರಿ ಮಾತ್ರ ಸಪ್ಲೈ ಇದೆ. ಆಯ್ತು, ಹೋಟೆಲಲ್ಲಿ
ಪಕಡ.
ಬನ್ನಿ.
ಇಸ್ಕೊಳೋಣ, ಫುಡ್ ಇನ್ಸ್ಪೆಕ್ಟರ್ ಕೊಡ್ತೀನಿ. ತಂದ್ರಪ್ಪ ನೀವು ಕಂಟೈನರ್ ಬೇಗ ತಗೊಂಬಂದ್ರಪ್ಪ. ಎಷ್ಟು ಸರಿ ಹೇಳ್ತಾ ಇರೋದು ನಿಮಗೆ?
ಕಳ್ಸಿ ನೋಡಿ, ಕಳ್ಸಿ ನೋಡಿ ಮೇಡಮ್ ಅಲ್ಲಿ.
ಯಾ, ಇದು
ಅಲ್ಲ, ಬರಪ್ಪ ಇಲ್ಲ, ಅಡ್ರೆಸ್ ಕೊಡು ಬರಪ್ಪ.
ಹಲೋ.
ಅಡ್ರೆಸ್ ಕೊಡಿ ಬನ್ನಿ.
ಹಲೋ, ಸಿಕ್ತಾ? ಸೂಪರ್ ಮಾರ್ಕೆಟ್ ಇಲ್ವಾ? ರಾಯಲ್ ಕೇಳಿಲ್ಲ ಸಿಕ್ಕುತ್ತಂತ.
ಅದೇ ತರಕಾರಿ ಇಧರ್ ಸರ್, ಇಧರ್ ಸರ್,
ಲಾಯಲ್ ವರ್ಲ್ಡಲ್ಲಿ ಇರುತ್ತೆ.
ಲಾಯಲ್ ವರ್ಲ್ಡಲ್ಲಿ ಐತೆ ಕಲ್ಸುದ್ರು.
ಹಾಂ, ಇಧರ್ ಸರ್.
S S Nagar super market ಎಲ್ಲ ಐತೆ ನೋಡಿ ಕಂಟೈನರ್ಗಳು.
ಹಾಂ.
ಅದೇ.
ಹಾಂ, ಕೊಡು.
ಅಂಗಡಿ ಅಡ್ರೆಸ್ ಇಲ್ಲ
ಸರ್, ಕಾವೇರಿ ನಗರ ಅಂತ ಇದೆ ಅಡ್ರೆಸ್ಸು.
ಅದೇ.
ಇದು ಮ್ಯಾನುಫ್ಯಾಕ್ಚರಿಂಗ್ ಎಷ್ಟು?
ಡೋರ್ ನಂಬರ್ ಎಷ್ಟು ಗುರು?
ಡೋರ್
ನಾವು ಬಂದ್ಮೇಲೆ ಕೊಡ್ತಿದ್ದೀರಾ ಅದನ್ನ ಕ್ರೀಮ್ನ.
ಡೋರ್ ನಂಬರು?
ಹೌದು ಹೌದು.
ಸರ್, ಎಲ್ಲಿ ಸಿಗ್ತದಲ್ಲ?
ಲಾಯಲ್ ವರ್ಲ್ಡ್ ಹೋಗಿ ಕೇಳು.
ಸೂಪರ್ ಮಾರ್ಕೆಟ್.
ಅಲ್ಲಿ ರಾಯಲ್ ವರ್ಲ್ಡ್ ಐತಲ್ಲ ಕೆಳಗಡೆ. ರಾಯಲ್ ವರ್ಲ್ಡ್ ಹೋಗು.
ಡೀಟೇಲ್ಸ್ ಕೊಡು ಬರಪ್ಪ ಇಲ್ಲಿ.
ಡೋರ್ ನಂಬರ್ ನೋಡ್ಕೊಂಡು ಹೋಗಿ ಬರೋ ಅಂತ. Door number.
door Number.
ಮೊದಲು ಇದನ್ನ ಶಟ್ ಡೌನ್ ಮಾಡಿ. ಯಾರು ನಡೆಸ್ತಾರೋ ಅದು?
ಅವನೇ ನಡೆಸ್ತಾರದು,
ಅವನೇನೆ ಈಗ ನಿಂತಿರ್ಲಿಲ್ವಲ್ಲ,
ನಿಂತಾನೆ.
ಅವನೇ ನಡೆಸ್ತಾರದು, ನನ್ನ ಹತ್ರ ಮಾತಾಡೋದಲ್ಲ.
ಅವನೇ ಅವನೇ ಓನರು.
ಇದು ಇನ್ನ ಆನಲ್ಲೇ ಇದೆ, ಆಫ್ ಮಾಡು ಅಂತ ಹೇಳಿದೆ ಅಷ್ಟೇ.
ಹಾಂ ಮಾ
ಗಲ್ಲಿ ಒಳಗಡೆ ಯಾರ ಗಮನಕ್ಕೂ
ಹಾಂ
ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ಬರ್ದಂಗೆ ಅವ್ನ ಮನೇಲಿ ಮಾಡ್ತಾ ಇದ್ರೆ ಹಾಂ.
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 ಇದು wrightnews.